ಈ ಊರಲ್ಲಿ ತುಂಬಾ ಮಕ್ಳಿದಾರೆ, ಇಲ್ಲೇ ಹೋಗಿ ಇವತ್ತು ಐಸ್ ಕ್ರೀಮ್ ಮಾರ್ತೀನಿ. Ice cream, ice cream, ball ice cream, cup ice cream, cone ice cream.
ಹಾ, ಯಾರೋ ಐಸ್ ಕ್ರೀಮ್ ಮಾರ್ತೀಯಾರೆ. ನನಗೆ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟ. ಈ ಹಲ್ಮುರ್ಕಿ ದೆವ್ವಾಗ ಐಸ್ ಕ್ರೀಮ್ ಇಷ್ಟ. <laughs> ಈಗಲೇ ಹೋಗಿ ಐಸ್ ಕ್ರೀಮ್ ಗಾಡಿಲಿರೋ ಎಲ್ಲ ಐಸ್ ಕ್ರೀಮ್ನು ಒಬ್ಳೆ ತಿನ್ಬಿಡ್ತೀನಿ. <laughs> ಐಸ್ ಕ್ರೀಮ್ ಗಾಡಿಲಿರೋ cone ice cream, cup ice cream, ball ice cream ಎಲ್ಲ ಈ ಹಲ್ಮುರ್ಕಿ ದೆವ್ವಾಗೆ ಬೇಕು.
ಏನಿದು, ಇಷ್ಟು ಕೂಗ್ತಿದೀನಿ, ಯಾರೊಬ್ರು ಆಚೆ ಕಾಣಿಸ್ತಿಲ್ವಲ್ಲ, ಒಂದ್ ಗಿರಾಕಿ ಕೂಡ ಬರ್ಲಿಲ್ವಲ್ಲ.
ಆ, ಬಂದೆ.
ಯಾವ ಐಸ್ ಕ್ರೀಮ್ ಕೊಡ್ಲಿ ಮೇಡಮ್?
ನನಗೆ ಒಂದು cone ice cream, cup ice cream, ball ice cream, vanilla ice cream, chocobar ice cream, ಎಲ್ಲ ವೆರೈಟಿನೂ ನಾಲ್ಕು ನಾಲ್ಕು ಕೊಡು, <laughs> ತಿನ್ಬಿಡ್ತೀನಿ.
ಇಷ್ಟೆಲ್ಲ ಬೇಕಾ? ಇಷ್ಟೆಲ್ಲ ಬೇಕು ಅಂದ್ರೆ ಆರ್ನೂರು ರೂಪಾಯಿ ಆಗುತ್ತೆ. ನಿಮ್ಮ ಹತ್ರ ದುಡ್ಡಿದೆ ತಾನೇ ಮೇಡಮ್?
<laughs> ಯಾರ ಹತ್ರ ನೀ ದುಡ್ಡು ಕೇಳ್ತಿದ್ಯಾ? ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ? ಒಂದ್ಸಲ ನಿನ್ ತಲೆ ಬಗ್ಸಿ ನನ್ ಕಾಲ್ ನೋಡು, ಅವಾಗ ನಿನಗ್ ಗೊತ್ತಾಗುತ್ತೆ ಸೊಟ್ ಕಾಲಿನ ಹಲ್ ಮುರ್ಕಿದೆವ್ವಾ ಯಾರು ಅಂತ.
ಹಾ, ಸೊಟ್ಕಾಲು! ಅಯ್ಯೋ ದೆವ್ವ, ದೆವ್ವ, ಓಡ್ರ ಓಡ್ರ, ದೆವ್ವ ಬಂದಿದೆ ಊರೊಳಗಡೆ, ದೆವ್ವ ತಿನ್ಬಿಡುತ್ತೆ ನಮ್ಮನ್ನ.
<laughs> ಹೆದ್ರ ಪಕ್ಲ, ನನ್ ಕಾಲ್ ನೋಡೇ ಹೆದರ್ಕೊಬಿಟ್ಟ. ಇವಾಗ ಇದ್ರಲ್ಲಿರೋ ಐಸ್ ಕ್ರೀಮ್ ಎಲ್ಲ ನಂದೇ. ಇವಾಗ ಒಂದ್ ಕೆಲಸ ಮಾಡ್ತೀನಿ. ಮೊನ್ನೆ ನನಗೆ ಖಾರ ಪುಡಿ ಹಾಕಿರೋ ಐಸ್ ಕ್ರೀಮ್ ಕೊಟ್ಟಿದ್ದ ಚುಪ್ಪಿ ಮತ್ತೆ ಗಿರೀಶಂಗೆ ಸರಿಯಾಗಿ ಬುದ್ಧಿ ಕಲ್ಸೋ ಒಳ್ಳೆ ದಿನ ಬಂದಿದೆ. ಇವಾಗ ಐಸ್ ಕ್ರೀಮ್ ಗಾಡಿಲಿ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಅವ್ರ ಮನೆ ಹತ್ರ ಹೋದ್ರೆ ಐಸ್ ಕ್ರೀಮ್ ತಗೊಳಕ್ ಅವರಿಬ್ರು ಆಚೆ ಬಂದೇ ಬರ್ತಾರೆ. ಅವಾಗ ಅವ್ರನ್ನ ಐಸ್ ಕ್ರೀಮ್ ಗಾಡಿ ಒಳಗಡೆ ತುಂಬಿಕೊಂಡು ನನ್ನ ಮನೆಗೆ ತಗೊಂಡು ಹೋಗಿ ಅವ್ರನ್ನೆಲ್ಲ ಹಸಿ ಹಸಿ ತಿಂದ್ಬಿಡ್ತೀನಿ. <laughs> ಇವತ್ತು ಫಸ್ಟ್ ಟೈಮ್ ನೀವೆಲ್ಲ ಒಂದು ದೆವ್ವ ಐಸ್ ಕ್ರೀಮ್ ಮಾರೋದನ್ನ ನೋಡ್ತೀರಾ. ಐಸ್ ಕ್ರೀಮ್ ಐಸ್ ಕ್ರೀಮ್, ಸೊಟ್ಕಾಲಿನ ಹಲ್ಮುರ್ಕಿ ದೆವ್ವದ special ice cream, <laughs> ice cream,
low Girisha, ಕೇಳಿಸ್ತೇನೋ? ಯಾರೋ ಐಸ್ ಕ್ರೀಮ್ ಮಾರ್ಕೊಂಡ್ ಬಂದಿಯಾರೆ ಕಣೋ. ವಾವ್, ಹೇಗೂ ಮಳೆ ಕಮ್ಮಿ ಆಯ್ತು, ಒಳ್ಳೆ ಬಿಸಿಲು ಬಂದಿದೆ. ಐಸ್ ಕ್ರೀಮ್ ತಿಂದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಎಲ್ಲ ನಿನ್ನ ಹತ್ರ ದುಡ್ಡಿದೆ ಅಂತ ನಂಗೆ ಗೊತ್ತು. ನಿಮ್ಮ ಅಮ್ಮನ ಹತ್ರ ನೀನು ಗೋಲಿ ತಗೊಳಕ್ಕೆ ಅಂತ ದುಡ್ಡು ಇಸ್ಕೊಂಡಲ್ಲ, ನನ್ನ ಹತ್ರ ಅಂತೂ ದುಡ್ಡಿಲ್ಲ. ನಡಿಯೋ, ಅದೇ ದುಡ್ಡು. ಹ್ಞೂ ಕಣೇ, ಐಸ್ ಕ್ರೀಮ್ ಅಂದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ಇವಾಗ ತಗೋ, ಈ ಐದು ರೂಪಾಯಿ ತಗೊಂಡು ಅಲ್ಲಿ ಗಾಡಿ ಹತ್ರ ಹೋಗಿ ಆ ಐಸ್ ಕ್ರೀಮ್ ಅವ್ರನ್ನ ನಿಲ್ಸಿರು. ನಾನು ಒಳಗಡೆ ಹೋಗಿ ನನ್ನ ಪಿಗ್ಗಿ ಬ್ಯಾಂಕಿಂದ ಇಪ್ಪತ್ತು ರೂಪಾಯಿ ತಗೊಂಡ್ ಬರ್ತೀನಿ, ಆಯ್ತಾ? ಸರಿ ಕಣೋ ಗಿರೀಶ, ಇವಾಗ್ಲೇ ಹೋಗಿ ಗಾಡಿ ನಿಲ್ಸಿರ್ತೀನಿ, ಬೇಗ ದುಡ್ಡು ತಗೊಂಬಾ, ಒಳ್ಳೆ ಐಸ್ ಕ್ರೀಮ್ ತಗೊಂಡ್ ತಿನ್ನೋಣ. ಐಸ್ ಕ್ರೀಮ್, ಐಸ್ ಕ್ರೀಮ್, ನಿಲ್ಸಿ ನಿಲ್ಸಿ.
ice cream, ice cream, ice cream.
Ice cream ನನಗ್ ಬೇಕು, ಐಸ್ ಕ್ರೀಮ್. ಇದು ದೆವ್ವ. ಮೊನ್ನೆ ನಾನು ಮತ್ತೆ ಗಿರೀಶ ಇಬ್ರು ಸೇರ್ಕೊಂಡು ಈ ದೆವ್ವಕ್ಕೆ ಮೋಸ ಮಾಡಿದ್ವಿ. ಇವಾಗ ಈ ದೆವ್ವದ ಹತ್ರನೇ ಸಿಕ್ಕಾಕೊಂಡಲ್ಲಪ್ಪ. ಹೇಗಾದ್ರೂ ಮಾಡಿ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು.
<laughs> ಎಲ್ಲೇ ಓಡೋಗ್ತಾ ಇದೀಯಾ? ಈ ಹೊಲ್ಮುರ್ಕಿಗೆದ್ದೆ ಮೋಸ ಮಾಡಿ ಖಾರ ಪುಡಿ ಹಾಕ್ಕೊಡ್ತೀರಾ ಐಸ್ ಕ್ರೀಮ್ ಮೇಲೆ? ನಿಮ್ಮಿಬ್ರನ್ನಂತೂ ನಾನು ಬಿಡಲ್ಲ. ನೀನು ನೀವಾಗ್ಲೇ ಈ ನನ್ನ ಐಸ್ ಕ್ರೀಮ್ ಡಬ್ಬದೊಳಗಡೆ ತುಂಬ್ಕೊಂಡು ತಗೊಂಡೋಗ್ಬಿಡ್ತೀನಿ, ತಗೊಂಡೋಗಿ ತಿಂದಾಕ್ಬಿಡ್ತೀನಿ. <laughs>
ಆ, ಬಿಟ್ಬಿಡಿ ಬಿಟ್ಬಿಡಿ,
ಹೇಗ್ ಬಿಟ್ಬಿಡಕ್ಕಾಗತ್ತೆ? ಈ ಸೊಟ್ಕಾಲ್ ಹಲ್ಮುರ್ಕಿ ದೆವ್ವಾಗೆ ಮೋಸ ಮಾಡ್ತೀರಾ ಅಂದ್ರೆ ನೀವಿಬ್ರು ಎಷ್ಟು ಖತರ್ನಾಕು. ನೀನು ಇವತ್ತು ಹಸಿ ಹಸಿ ತಿನ್ಲಿಲ್ಲ ಅಂದ್ರೆ ನನಗೆ ಸಮಾಧಾನನೇ ಆಗಲ್ಲ. ಇವಾಗ್ಲೇ ಈ ಐಸ್ ಕ್ರೀಮ್ ಗಾಡಿನ ತಗೊಂಡು ನನ್ನ ಮನೆಗೆ ಹೋಗ್ಬಿಡ್ತೀನಿ. ಹಸಿ ಹಸಿ ಇವಳನ್ನ ತಿನ್ಬಿಟ್ಟು ಆಮೇಲೆ ಮತ್ತೆ ಬಂದು ಆ ಗಿರೀಶ ಅನ್ನೋನ್ನ ಎತ್ಕೊಂಡು ಹೋಗ್ತೀನಿ. <laughs>
ಅಯ್ಯೋ, ಏನಿದು? ಹಲ್ಮುರ್ಕಿ ದೆವ್ವ ಚುಪ್ಪಿನ್ ಕರ್ಕೊಂಡು ಹೋಗ್ತಿದೆ. ಏನ್ ಮಾಡ್ಲಿ, ಏನ್ ಮಾಡ್ಲಿ ಇವಾಗ ನಾನು? ಅತ್ತೆ ಚುಪ್ಪಿ ಎಲ್ಲ ಅಂತ ಕೇಳಿದ್ರೆ ಎಲ್ಲಿ ಅಂತ ಹೇಳಿ. ಇವಾಗ ಹೆಂಗಾದ್ರೂ ಮಾಡಿ ಚುಪ್ಪಿನ ಬಚಾವ್ ಮಾಡ್ಬೇಕು ನಾನು. ಚುಪ್ಪಿ ಚುಪ್ಪಿ, ತಲೆ ಕೆಡಿಸ್ಕೋಬೇಡ, ನಾನ್ ಬರ್ತೀನಿ. ನಾನ್ ನಿನ್ನನ್ ಸೇವ್ ಮಾಡೇ ಮಾಡ್ತೀನಿ. ಬಂದೆ ಚುಪ್ಪಿ, ಬಂದೆ. ದೆವ್ವ, ನಿನ್ನನ್ನಂತೂ ನಾನ್ ಬಿಡಲ್ಲ ಇವತ್ತು.
ಆ ಮಾಂಸದ ಘಮ ಚೆನ್ನಾಗಿ ಬರ್ತಿದೆ. ನಿನ್ನನ್ನು ತಿಂದ್ರೆ ನನ್ನ ಹೊಟ್ಟೆ ಚಂದ ತುಂಬಿಡುತ್ತೆ. <laughs>
ಅಯ್ಯೋ, ನಿನ್ ಬಾಯಿಗೆ ಇಷ್ಟು ಮಣ್ಣಾಕದೆವ್ವ, ನನ್ನ ಬಿಟ್ಬಿಡು ಬಿಟ್ಬಿಡು, ನನ್ನ ಮನೆಗೆ ಹೋಗ್ಬೇಕು, ಬಿಟ್ಬಿಡು. ನಮ್ಮಮ್ಮ ನನ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ ಗೊತ್ತಾ? ಅಯ್ಯೋ, ಚುಪ್ಪಿನ್ ಬಚಾವ್ ಮಾಡೋಣ ಅಂತ ಓಡ್ಕೊಂಡ್ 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 ಸುಸ್ತು ಮಾಡ್ಕೊಂಡು ದೆವ್ವದ ಮನೆ ಹತ್ರ ಏನೋ ಬಂದ್ಬಿಟ್ಟೆ. ಆದ್ರೆ ಒಳಗಡೆ ಹೋಗೋ ಧೈರ್ಯನೇ ಆಗ್ತಿಲ್ವಲ್ಲಪ್ಪ. ಇವಾಗ ದೆವ್ವ ಏನೋ ಚುಪ್ಪಿನ ಒಳಗಡೆ ಕರ್ಕೊಂಡೋಗಿದೆ. ಏನು ವಾಪಸ್ ಹಂಗೆ ಕಳ್ಸುತ್ತಾ? ಅವಳನ್ನ ತಿಂದೇ ಹಾಕ್ಬಿಡುತ್ತೆ. ಇವಾಗ ನಾನ್ ದೊಡ್ಡದಾಗಿ ದೊಡ್ಡ ಹೀರೋ ತರ ಒಳಗಡೆ ಅವಳನ್ ಬಚಾವ್ ಮಾಡಕ್ಕೆ ಅಂತ ಹೋದೆ ಅನ್ಕೊಳ್ಳಿ, ನನ್ನನ್ನೇ ನೀ ಬಂದೇನೋ ಗಿರೀಶ, ನೀನ್ ಇವಳನ್ ಬಚಾವ್ ಮಾಡಕ್ಕಾಗಲ್ಲ, ಹೋಗು ವಾಪಸ್ ಅಂತ ಹೇಳ್ಬಿಟ್ಟು ನನಗ್ ಟಾಟಾ ಬಾಯ್ ಬಾಯ್ ಹೇಳುತ್ತೆ ಅನ್ಕೊಂಡಿದೀರಾ? ನೋ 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 ನೋ. ಅವಳ ಜೊತೆ ನನ್ನನ್ನು ಉಪ್ಪಿನಕಾಯಿ ತರ ಸೇರಿಸ್ಕೊಂಡು ನನ್ನನ್ನು ಕಚಕ್ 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 ಅಂತ ತಿಂದು ತೇಗ್ಬಿಡುತ್ತೆ. ಲೋ ಗಿರೀಶ, ಬೇಡ ಕಣೋ, ಬೇಡ. ಇವಾಗ ಇಲ್ಲಿಂದ ಹೊರಟ್ಬಿಡು. ಯಾಕನ್ಯಾಯವಾಗಿ ಊಟಕ್ಕೆ ಉಪ್ಪಿನಕಾಯಿ ಹಾಕ್ತೀಯಾ? ಬದುಕಿದ್ರೆ ಆರಾಮಾಗಿ ಪಿಜ್ಜಾ, ಬರ್ಗರು, ಊಟ ಎಲ್ಲ ತಿನ್ಬೋದು, ಐಸ್ ಕ್ರೀಮು ತಿನ್ಬೋದು. ಇವತ್ತು ಒಳಗಡೆ ಹೋದ್ರೆ ದೊಡ್ಡ ಹೀರೋ ತರ ಕತೆನೇ ಮುಗ್ದೋಗ್ಬಿಟ್ಟು ಝೀರೋ ಆಗ್ಬಿಡ್ತೀಯ ಕಣೋ ಗಿರೀಶ. ಎಲ್ಲ ನಡಿ, ವಾಪಸ್ ಹೋಗ್ಬಿಡೋಣ. ಅದ್ರಲ್ಲೇ ನನ್ ಒಳತಿರೋದು. ಏ ದೇವಾ, ನನ್ನನ್ನೇ ನಿನ್ ಮನೆಗ್ ಕರ್ಕೊ ಬಂದು ಮೋಸದಲ್ಲಿ ತಿಂತೀನಿ ಅಂತ ನಂಗೆ ಹೆದ್ರಿಸ್ತೀಯಾ? ಮಾಡ್ತೀನಿ ಇರು ನಿನಗೆ.
ಅಯ್ಯೋ, ನನ್ನ ಕೈ ಕಚ್ತಾ ಇದೀಯಾ? ಬಿಡೆ ಬಿಡೆ. ನಾನ ದೆವ್ವ ನೀನಾ? ಅಯ್ಯೋ ರಾಕ್ಷಸಿ, ನನ್ನ ಕೈಯೇ ಕಚ್ಬಿಟ್ಟಲ್ಲೇ ಅಪ್ಪ, ನೋವು ಬಿಡೆ. ಅಯ್ಯೋ ಉರಿ ಉರಿ, ಉಫ್ ಉಫ್, ನನ್ನ ಕೈಯನ್ನೇ ಕಚ್ಬಿಟ್ಲು.
ಇಲ್ಲಿಂದ ಎಸ್ಕೇಪ್ ಆಗಕ್ ಸರಿಯಾದ ಟೈಮು. ಇವಾಗ್ಲೇ ಇಲ್ಲಿಂದ ಓಡೋಗ್ಬಿಡ್ತೀನಿ ನಾನು.
ಉಫ್ ಉಫ್, ಉರಿ ಉರಿ, ಕೈ ಕಚ್ ಓಡೋಗ್ಬಿಟ್ಲಲ್ಲಪ್ಪ ಇವಳು, ಖತರ್ನಾಕು. ಇವಾಗ್ಲೇ ಕೈಯನ್ನು ತಗೊಂಡೋಗಿ ಐಸ್ ಒಳಗಡೆ ಇಡ್ತೀನಿ. ಊಟನೂ ಹೋಯ್ತು, ಕೈಯೂ ನೋವಾಯ್ತು. ಎಷ್ಟು ಒಳ್ಳೆ ಊಟ ಮಿಸ್ ಆಗೋಯ್ತು.
ಲೋ ಗಿರೀಶ, ಏನು ನೀನು ಇಲ್ಲಿ ದೆವ್ವದ ಮನೆ ಮುಂದೆ ಗರಡ್ಗಂಬ ತರ ನಿಂತ್ಕೊಂಡಿದೀಯಲ್ಲ, ಯಾಕೆ? ಅಯ್ಯೋ, ಏನಪ್ಪ ಇದು? ಚುಪ್ಪಿ ದೆವ್ವ ಬಂದ್ ನನ್ನ ಹತ್ರ ಮಾತಾಡ್ತಿದೆ. ಇಷ್ಟೊತ್ತಿಗಾಗ್ಲೇ ದೆವ್ವ ಇವಳನ್ನ ತಿಂದಾಕ್ಬಿಟ್ಟಿರುತ್ತೆ. ಅದಕ್ಕೆ ಇವಳು ಭೂತ ಪ್ರೇತ ಆಗ್ಬಿಟ್ಟು ನನ್ನ ಹತ್ರ ಬಂದ್ ಮಾತಾಡ್ತಿದ್ದಾಳೆ. ನನ್ ನನಗ್ ಮಾತ್ರ ಎದುರಿಸ್ಬೇಡ ಕಣೆ ಚುಪ್ಪಿ. ಆವಾಗ್ಲೂ ನನಗ್ ಕಾಟ ಕೊಡ್ತಿದ್ದೆ, ಇವಾಗ್ಲೂ ಕಾಟ ಕೊಡ್ತಿದೀಯೇನೆ? ಒಂದ್ಸಲ ಕೆನ್ನೆಗ್ ಹೊಡ್ಕೊಂಡ್ ನೋಡಿದ್ರುನು ಯಾಕೋ ಇದು ಚುಪ್ಪಿನೇ ಕಾಣಿಸ್ತಿದಾಳಲ್ಲ. ಭ್ರಮೆನ ಏನು ಅಂತ ಒಂದು ಗೊತ್ತಾಗ್ತಿಲ್ಲ. ಅಯ್ಯೋ ದೇವ್ರೇ, ದಡ್ಡ ತಿಕ್ಲ, ನಾನು ದಿವ್ವ ಅಲ್ಲ ಕಣೋ, ನಿಜವಾದ ಚುಪ್ಪಿನೇ ಇಲ್ಲಿ ಬಂದಿರೋದು. ಹೆಂಗೆಂಗೋ ಐಡಿಯಾ ಮಾಡಿ ಆ ದೆವ್ವದಿಂದ ಬಚಾವಾಗಿ ಓಡ್ ಬಂದಿದೀನಿ. ನೀನ್ ಇಲ್ಲಿ ಏನ್ ಮಾಡ್ತಿದೀಯ? ನಡಿ ನಡಿ, ಇಲ್ಲಿಂದ ಓಡೋಗೋಣ, ಇಲ್ಲಾಂದ್ರೆ ಇಬ್ರು ತಗ್ಲಾಕೊಂತೀವಿ ಕಣೋ. ಅದು ಅದು ನಾನ್ ನಿನ್ನ ಬಚಾವ್ ಮಾಡಕ್ಕೆ ಅಂತಾನೆ ಬಂದೆ ಕಣೆ ಚುಪ್ಪಿ. ಇನ್ನೇನು ಒಳಗಡೆ ನುಗ್ಗೋಣ ಅಂತ ಪ್ಲಾನ್ ಆಗ್ತಿದ್ದೆ. ಹೌದಾ? ಸರಿ ಸರಿ, ನಾನೇ ಬಚಾವಾಗಿ ಬಂದೀನಿ. ನಡಿ, ಇವಾಗ ಓಡೋಗೋಣ. ಐಸ್ ಕ್ರೀಮು ಬೇಡ, ಏನು ಬೇಡ. ಇನ್ನೊಂದ್ಸಲ ಐಸ್ ಕ್ರೀಮ್ ಗಾಡಿ ಈ ತರ ಎಲ್ಲ ಯಾರಾದ್ರೂ ಮಾರಕ್ ಬಂದ್ರೆ ಯಾರಿದ್ದಾರೆ ಅಂತ ನೀಟಾಗಿ ನೋಡ್ಕೊಂಡು ಆಮೇಲೆ ತಗೊಳಕ್ ಹೋಗೋಣ. ಐಸ್ ಕ್ರೀಮ್ ಮಾರಕ್ ಬಂದಿದ್ದ ದೆವ್ವನೇ ಕಣೋ. ಐಸ್ ಕ್ರೀಮ್ ಗಾಡಿ ಒಳಗಡೆ ನನ್ನನ್ನು ತುಂಬಿಸ್ಕೊಂಡು ಕರ್ಕೊ ಬಂತು. ಅದಕ್ಕೆ ನಡಿ, ಇವಾಗ ಸೇಫ್ ಆಗಿ ಮನೆಗೆ ಹೋಗಿ ಮನೆಗೆ ಸೇರ್ಕೊಳ್ಳೋಣ. ನಡಿಯೇ ಚುಪ್ಪಿ, ಹೋಗೋಣ.